ಬಿಜೆಪಿಯೊಂದು ಸಾರ್ವಜನಿಕ ಸ್ಥಳ ಅಂತ ಡಿ ಕೆ ಶಿವಕುಮಾರ್ ಇವತ್ತು ನಾನು ಹುಬ್ಳಿಗೆ ಬಂದಿರೋದ್ದು ನಾನು ಇಲ್ಲಿ ಚಬ್ಬಿಯಲ್ಲಿ ಗ್ರಾಮ ವಾಸ್ಸವ್ಯ ಮಾಡಿದ್ದೆ ಆ ಗ್ರಾಮ ಸೌಂಡ್ ಗ್ರಾಮ ಬಂದಿದ್ದೀನಿ ನಾನು ಒಂದು ಒಂದು ಕೋಟಿ ರೂಪಾಯಿ ಅನುದಾನ ಕೊಟ್ಟಿದ್ದೆ ಆ ಶಾಲೆ ಕಟ್ಟೋದಕ್ಕೋಸ್ಕರ ಜಾಗವನ್ನು ಕೊಟ್ಟಿದ್ದೆ ಅದಕ್ಕೋಸ್ಕರ ನಾನು ಬಂದಿದ್ದೀನಿ ಅದೇ ರೀತಿ ಜೈನ ಮುನಿಗಳ ಒಂದು ಇಂಜಿನಿಯರಿಂಗ್ ಕಾಲೇಜ್ ಶಂಕುಸ್ಥಾಪನೆಗೆ ನಾನು ಬಂದಿದ್ದೀನಿ ನಾನು ಆ್ಯಕ್ಚುಲಿ ಧರ್ಮಸ್ಥಳಕ್ಕೆ ಹೋಗ್ಬೇಕಾಯಿತು ನಾನು ಕೂಡ ಇವತ್ತು ನಮ್ಮ ಪಾರ್ಟಿಯಿಂದನೂ ಕೂಡ ಒಂದು ವಿಶ್ವನಾಥು ವಿಜಯೇಂದ್ರ ಎಲ್ಲರೂ ಕೂಡ ಹೊರಟಿದ್ದಾರೆ ನಮ್ಮ ಉದ್ದೇಶ ಇರ್ತಕ್ಕಂಥದ್ದು ಈ ರಾಜ್ಯದಲ್ಲಿ ಪದೇ ಪದೇ ಹಿಂದೂ ಧರ್ಮಕ್ಕೆ ಅವಮಾನ ಮಾಡುವಂಥದ್ದು ಹಿಂದೂ ದೇವಸ್ಥಾನಗಳಿಗೆ ಅಪ ಅಪವಿತ್ರ ಮಾಡುವಂಥ ಕೆಲಸವನ್ನು ಈ ದೇಶದಲ್ಲಿ ಈ ರಾಜ್ಯದಲ್ಲಿ ಮಾಡ್ತಾ ಇದ್ದಾರೆ ಹಿಂದೆ ತಿರುಪತಿಯನ್ನು ಮಾಡಿದರು ಶಬರಿಮಲೆಯನ್ನು ಮಾಡಿದ್ರು ಶನಿ ದೇವಸ್ಥಾನಕ್ಕೆ ಮಾಡಿದ್ರು ಈಗ ಧರ್ಮಸ್ಥಳದ ಧರ್ಮಾಧಿಕಾರಿಯಿಂದ ಮಂಜುನಾಥನಿಂದ ಯಾರೂ ಬಿಟ್ಟಿಲ್ಲ ಕೊನೆಗೆ ಜೆ ಸಿಬಿಯನ್ನು ಧರ್ಮಸ್ಥಳದ ಹೆಬ್ಬಾಗಿಲಿಗೆ ನುಗ್ಗಿಸ್ತೀನಿ ಅಂತಲೂ ಮಾತಾಡಿದರು ನಾವು ಸೌಜನ್ಯ ಕೇಸ್ಗೆ ಯಾರು ವಿರೋಧಿಗಳಲ್ಲ ಈಗಾಗಲೇ ಸಿ ಬಿ ಐ ತನಿಖೆ ಆಗಿದೆ ಎಲ್ಲ ಆಗಿದೆ ಇಲ್ಲಿ ಈ ಮತಾಂಧರು ಕಮ್ಯುನಿಸ್ಟು ಮತ್ತು ನಗರ ನಕ್ಸಲು ಎಲ್ಲ ಈಗ ಕಾಡುಗಳೆಲ್ಲ ಬಿಟ್ಬಿಟ್ಟು ಸಿದ್ದರಾಮಯ್ಯ ಬಂದ ಮೇಲೆ ಎಲ್ಲ ಕಾಡನ್ನು ತೊರೆದುಬಿಟ್ಟು ಎಲ್ಲ ನಾಡಿಗೆ ಬಂದ್ಬಿಟ್ಟು ಅವರು ಸಿದ್ದರಾಮಯ್ಯ ಅವ್ರಿಗೆ ರೆಡ್ ಕಾರ್ಪೆಟ್ ಹಾಕ್ಬಿಟ್ಟಿದ್ದಾರೆ ಅವ್ರ ಬ್ರ್ಯಾಂಡೇ ರೆಡ್ಡು ಆ ರೆಡ್ ಕಾರ್ಪೆಟ್ ಹಾಕಿ ಎಲ್ಲರನ್ನು ಕರೆದು ಸಿಟಿಯಲ್ಲಿ ಸೆಟ್ಲ್ಔಟ್ ಅವ್ರೆ ಅವ್ರಿಗೆ ಕಾಡಲ್ಲಾಗಿದ್ದರೆ ಊಟ ಬಟ್ಟೆಗೆ ಅಲಿಬೇಕಾಗಿತ್ತು ಇಲ್ಲಿ ಸಿಟಿಯಲ್ಲಿ ಎಲ್ಲ ಸಿಗುತ್ತೆ ಇಲ್ಲೇನು ಮಾಡೋದು ಹಿಂದೂ ದೇವಸ್ಥಾನಗಳಿಗೆ ಅಟ್ಯಾಕ್ ಮಾಡೋದು ಹಿಂದೂ ದೇವಸ್ಥಾನಗಳಿಗೆ ಅವಮಾನ ಮಾಡುವಂಥದ್ದು ಈ ಸಿದ್ದರಾಮಯ್ಯನವರು ಈಗ ಇಡೀ ರಾಜ್ಯದಲ್ಲಿ ಪ್ರತಿದಿನ ಕೂಡ ಸಾವಿರಾರು ಕೇಸ್ಗಳು ಬರ್ತಾವಪ್ಪ ಸಾವಿರಾರು ಅರ್ಜಿಗಳು ಡಿ ಸಿ ಗೆ ಎಸ್ ಪಿ ಕೊಡ್ತಾರೆ ಸಿ ಬಿ ಐ ತನಿಖೆ ಮಾಡಿ ಇಡಿ ತನಿಖೆ ಮಾಡಿ ಏನೇನೋ ತನಿಖೆ ಮಾಡಿ ಅಂತ ಕೊಡ್ತಾರೆ ಎಸ್ ಐ ಟಿ ಮಾಡಿ ಅಂತ ಯಾವುದಾದಕ್ಕೂ ಕೊಡ್ತಾರೆ ಯಾರಾದ್ರೂ ವಿಧಾನಸಭೆಯಲ್ಲೂ ಕೂಡ ನಾವು ಫೈಟ್ ಮಾಡ್ತೀವಿ ಎಸ್ ಐ ಟಿ ತನಿಖೆ ಮಾಡಿ ಅಂದರೆ ನಾವು ಯಾರು ಹೇಳಿದ್ರೂ ಮಾಡೋಲ್ಲ ವಿರೋಧ ಪಕ್ಷದ ನಾಯಕರು ಹೇಳಿದ್ರು ಮಾಡೋಲ್ಲ ಯಾರು ಹೇಳಿದ್ರು ಅವನು ಏಕಾಏಕಿ ಯಾವನೋ ಅವನು ಎಲ್ಲಿಂದೋ ಬಂದವನು ಅನಾಮಿಕಾ ಅಂತ ಹೇಳ್ಬಿಟ್ಟು ಬಂದ್ಬಿಟ್ಟು ಮುಸ್ಕುಧಾರಿ ಹಾಕ್ಕೊಂಡು ಸೊಸೈಟಿ ಮಾಡಿ ಅಂತಷ್ಟು ಮಾಡ್ಬಿಡ್ತಾರೆ ಸಿದ್ದರಾಮಯ್ಯ ಅಂದರೆ ಸಿದ್ದರಾಮಯ್ಯನ ಮನಸ್ಥಿತಿ ಏನೈತೆ ಅವರು ಈ ಈ ಗ್ಯಾಂಗು ಈ ಟಿಪ್ಪು ಪ್ರೇರಿತವಾದಂಥ ಟಿಪ್ಪು ಸಿದ್ಧಾಂತಗಳನ್ನು ಇರತಕ್ಕಂಥ ಗ್ಯಾಂಗ್ಗೆ ಸಿದ್ದರಾಮಯ್ಯ ರೆಗ್ಯುಲರಾಗಿ ಬೆಂಬಲ ಕೊಡ್ತಾರೆ ಮೊದಲು ಇವತ್ತಿಂದ ಅಲ್ಲ ಅವ್ರು ಎರಡು ಸಾವಿರದ ಹದಿಮೂರರಲ್ಲಿ ಮುಖ್ಯಮಂತ್ರಿ ಆದಾಗಿಂದನು ಕೂಡ ಬೆಂಬಲ ಕೊಟ್ಕೊಂಡು ಬರ್ತಾ ಇದ್ದಾರೆ ಆ ಗ್ಯಾಂಗ್ ಈಗ ಅವನು ಯಾವನು ಮೇನ್ ಸೋಷಿಯಲ್ ಮೀಡಿಯಾದಲ್ಲಿ ಮಾಡ್ತಾ ಅವನಲ್ಲ ಅವನ ಯಾರೋ ಜಮೀರ್ ಸಮೀರ್ ಯಾರು ಅವನು ಅವನು ಪಿ ಎಫ್ ಐಯ ಎಸ್ ಡಿ ಎಫ್ ಎಸ್ ಡಿ ಎಸ್ ಡಿ ಪಿನ ಕಾರ್ಯಕರ್ತ ಅವನು ಈ ಸಿದ್ದರಾಮಯ್ಯ ಅವನ ಮಾತು ಕೇಳಿಕೊಂಡು ಕೊಡ್ತಾ ಇದ್ದಾರೆ ಅಂತಂದರೆ ಇದರಿಂದ ಯಾರಿದ್ದಾರೆ ಸಿದ್ದರಾಮಯ್ಯ ಇದ್ದಾರೆ ಅವರ ಆಫೀಸ್ ಪೂರ್ತಿ ಸಿ ಎಮ್ ಆಫೀಸು ಇವರಿಂದ ಬಿಟ್ಟಿದೆ ಈಗ ಎಸ್ ಐ ಟಿ ತನಿಖೆಯನ್ನ ಕೊಟ್ಟಿದ್ ನಾವು ಸ್ವಾಗತ ಮಾಡಿದ್ದೀರಿ ಇಲ್ಲ ಅಂತ ಹೇಳಲ್ಲ ಪ್ರಾರಂಭದಿಂದನೂ ಹೋರಾಟ ಮಾಡ್ತಾ ಇದೀರಿ ಇವತ್ತೇನು ಹೋರಾಟ ಮಾಡ್ತಾ ಇಲ್ಲ ಈ ತನಿಖೆ ಶುರುವಾದಾಗಿಂದನೂ ಕೂಡ ನಾವು ಬಿ ಜೆ ಪಿ ನಾವು ಹೋರಾಟ ಮಾಡ್ತಾ ಇದ್ದೀರಿ ನಮ್ಗೆ ವೀರೇಂದ್ರ ಹೆಗ್ಡೆ ಅನ್ನೋದ್ಕಿಂತ ಮುಖ್ಯವಾಗಿ ಧರ್ಮಸ್ಥಳ ಮುಖ್ಯ ನಮ್ಗೆ ಮಂಜುನಾಥ ಮುಖ್ಯ ಅವರು ಮಾಡ್ತಾ ಇದ್ದಾರೆ ಹೇಳಿ ಈಗ ಡಿ ಕೆ ಶಿವಕುಮಾರ್ ಅವರು ನಿನ್ನೆ ಒಂದು ಯಾರೋ ಒಬ್ಬ ವ್ಯಕ್ತಿಯ ಕುಮ್ಮಕ್ಕಳಿ ತರ ಇದೆಲ್ಲ ಮಾಡ್ತಾ ಇದಾರೆ ಅಂತೇಳಿ ಈಗ ಇದರಲ್ಲಿ ಷಡ್ಯಂತ್ರ ಇದೆ ಅಂತ ಹೇಳಿ ಡಿ ಕೆ ಶ್ ಕುಮಾರ್ ಹೇಳಿದ್ದಾರೆ ಸಿದ್ದರಾಮಯ್ಯನ ಬಾಯಲ್ಲಿ ಒಂದು ಮಾತು ಬಂದಿದೆಯಾ ಷಡ್ಯಂತ್ರ ಇದೆ ಅಂತ ಒಂದು ಮಾತು ಹೇಳಿದ್ದಾರೆ ಇವರು ಯಾಕೆ ಹೇಳಿಲ್ಲ ಸಿದ್ದರಾಮಯ್ಯ ಡಿ ಕೆ ಶ್ ಕುಮಾರ್ ಹೋಗ್ಬೇಡ ಅಂದ್ರು ಕುಂಭಮೇಳಕ್ಕೆ ಮೇಳಕ್ಕೆ ಹೋದ್ರು ಮೋದಿ ಭೇಟಿ ಮಾಡಿ ಮಾಡಿ ಇವರು ಮ್ಯಾನೇಜ್ ಮಾಡ್ತವ್ರೆ ಸಿದ್ಧ ಇವರು ಡಿ ಕೆ ಅವರು ಆದರೆ ಸಿದ್ದರಾಮಯ್ಯನ ಬಾಯಲ್ಲಿ ಇದು ಷಡ್ಯಂತ್ರ ಅಂತ ಬಂದಿದ್ಯಾ ಇದನ್ನ ನೇಮಕ ಮಾಡಿದ್ಯಾರು ಸಿದ್ದರಾಮಯ್ಯನವರೇ ಸಿದ್ದರಾಮಯ್ಯನವರು ನೇಮಕ ಮಾಡಿರೋದನ್ನೇ ಅವರೇ ಷಡ್ಯಂತ್ರ ಐತೆ ಅಂತ ಡಿ ಕೆ ಶ್ ಕುಮಾರ್ ಅವರು ಹೇಳ್ತಾರೆ ಕಾಂಗ್ರೆಸ್ಸಲ್ಲೇ ಒಡಕು ಒಂದು ಹಿಂದೂ ವಿರೋಧಿ ಗ್ಯಾಂಗು ಒಂದು ಹಿಂದೂ ಪರವಾದಂಥ ಗ್ಯಾಂಗು ಪರವಾಗಿ ಸಿದ್ದರಾಮಯ್ಯ ಹಂಡ್ರೆಡ್ ಪರ್ಸೆಂಟ್ ಇದ್ರಲ್ಲಿ ಡೌಟೇ ಇಲ್ಲ ಸಿದ್ದರಾಮಯ್ಯನವ್ರ ಪಾತ್ರ ನೂರಕ್ಕೆ ನೂರು ಪರ್ಸೆಂಟ್ ಕಾಣ್ತಾ ಇದೆ ಇಲ್ಲಾಂದರೆ ಯಾವನೋ ದಾರಿಯಾಗೆ ಹೋಗೋನ್ ಕೊಟ್ಟರೆ ಏನೇ ನಿಮ್ಮ ನಾನು ಹೋಮ್ ಮಿನಿಸ್ಟರ್ ಆಗಿದ್ದವನು ಕಂಪ್ಲೇಂಟ್ ಕೊಟ್ಟ ಮೇಲೆ ಪೊಲೀಸರೇ ಅರ್ಜಿ ಹಾಕಿರೋದು ಕೋರ್ಟ್ಗೆ ನೀವು ತಿಳ್ಕೊಂಡಿದ್ದರೆ ಅವನೇ ಅರ್ಜಿ ಹಾಕಿದ್ದಾನೆ ಅಲ್ಲ ಪೊಲೀಸರೇ ಅರ್ಜಿ ಹಾಕಿರೋದು ತನಿಖೆಗೆ ಅವಕಾಶ ಮಾಡಿಕೊಡಿ ಅಂತ ಎಷ್ಟು ದುರಾದೃಷ್ಟ ನೋಡಿ ಎಲ್ಲ ಕೇಸ್ಗೂ ಹಿಂಗೆ ಮಾಡ್ತಾರೆ ಇವರು ಏನು ಸಾವಿರಾರು ರೇಪ್ಗಳ್ಡಿದೆ ಸಾವಿರಾರು ಹೆಣ್ಣುಗಳು ಉಣ್ಬೇಡಿ ಎಲ್ಲಪ್ಪ ಒಂದು ಸಿಕ್ಕಿಲ್ಲ ಇದುವರೆಗೂ ಒಂದು ಸಿಕ್ಕಿಲ್ಲ ಏನು ಇಪ್ಪತ್ತಡಿ ನಾನು ಹೇಳ್ತಾ ಇದ್ದೀನಿ ನೀವು ಇಪ್ಪತ್ತಡಿ ಮೂವತ್ತಡಿ ಹೋಗ್ಬೇಡಿ ಒಂದೇ ಸರಿ ಒಂದು ನೂರು ಅಡಿಗೆ ಹೋಗಿ ಏನೇನವ ಎಲ್ಲ ಹುಡುಕ್ಬಿಡಿ ನಿಮ್ಮ ಜ್ಞಾನ ಇಲ್ಲ ಪೊಲೀ ಪೊಲೀಸವ್ರನ್ನ ಹಾಳು ಮಾಡಿಬಿಟ್ಟಿದ್ದೀರಿ ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಬಂದ ಮೇಲೆ ಮಾಡಿ ಏನು ತನಿಖೆ ಬೇಕಾದರೂ ಮಾಡಿ ಈ ಥರ ಧರ್ಮಸ್ಥಳವನ್ನು ಅಪಚಾರ ಮಾಡುವಂಥ ಈ ಸಿದ್ದರಾಮಯ್ಯ ಅಂಡ್ ಗ್ಯಾಂಗ್ಗೆ ಜನ ಸರಿಯಾದಂಥ ಪಾಠವನ್ನು ಕಲಿಸ್ಬೇಕು ಗೃಹ ಸಚಿವರು ನಾಳೆ ಸದನದಲ್ಲಿ ಇದಕ್ಕೆ ಸಂಪೂರ್ಣ ಉತ್ತರ ಕೊಡ್ತೀರಿ ರಾಜಕಾರಣ ಮಾಡಬಾರ್ದು ರೀ ರಾಜಕಾರಣ ಮಾಡಿದವರು ಯಾರು ನೀವು ತಾನೇ ಜನ ಕೇಳಿದ್ರಂದ್ರ ಈ ಧರ್ಮಸ್ಥಳ ತನಿಖೆ ಮಾಡಿ ಅಂತ ಯಾರು ಜನ ಕೇಳಿದರು ಯಾರೋ ಕಮ್ಯುನಿಸ್ಟ್ ಅವ್ರು ಬಂದು ಕೇಳಿದರು ಕೇರಳದ ಸರ್ಕಾರ ಕೇಳಿತ್ತು ನಿಮಗೂ ಕೇರಳ ಸರ್ಕಾರಕ್ಕೆ ಏನು ಸಂಬಂಧ ಕರ್ನಾಟಕ ಜನ ಯಾರನ್ನ ಬಂದು ಕೇಳಿದ್ರ ಇವರೆಲ್ಲ ಅವನು ಯಾರ ಇದಾನಲ್ಲ ಅವನೂ ಡೌಟೇ ಅವನ ಹೆಸರು ಅವನು ಡೌಟೇ ಅವನು ಅವನು ನಮ್ಮ ಹಿಂದೂ ಇದ್ದಂಗೆ ಕಾಣಿಲ್ಲ ಮತಾಂತರ ಆಗಿರೋವಂಥವನು ಅವನು ಅವ್ನು ಹಿಡ್ಕೊಂಬಂದಿದ್ದ ಅವನೇನು ಇಲ್ಲ ರೀ ಪಾತ್ರ ಅವನೇನು ಇಲ್ಲ ಇದ್ರಲ್ಲಿ ದುಡ್ಡು ತಗೊಂಡಿದ್ದಾನೆ ಬಂದು ಹೇಳಿದ್ದಾನೆ ಅಷ್ಟೇ ಇದರಿಂದ ದೊಡ್ಡ ಗ್ಯಾಂಗ್ ಇದೆ ಖತರ್ನಾಕ್ ಗ್ಯಾಂಗ್ ಇದೆ ದೊಡ್ಡ ಗ್ಯಾಂಗ್ ಖತರ್ನಾಕ್ ಅದ್ಯಾವುದೇ ಹೇಳ ಹಿಂದೆ ಹೇಳ್ತಾ ಇದ್ದಲ್ಲ ಒಬ್ಬ ಮರ್ಡರ್ ಮಾಡ್ತಾ ಇದ್ನಲ್ಲ ಅವನು ಹಾಂ ದ ದಂಡುಪಾಳ್ಯ ಹಾಂ ದಂಡುಪಾಳ್ಯ ಗ್ಯಾಂಗ್ ಥರ ಇಲ್ಲೂ ಒಂದು ಗ್ಯಾಂಗ್ ಇದೆ ಹಾಂ ನಗರ ನಕ್ಸಲರ ದಂಡುಪಾಳ್ಯ ಗ್ಯಾಂಗ್ ಇದು ಈ ಗ್ಯಾಂಗೇ ಇದನ್ನೆಲ್ಲ ಮಾಡಿಸ್ತಾ ಇರೋದು ದುಡ್ಡು ಎಲ್ಲಿಂದ ಬರ್ತದೆ ಇವ್ರಿಗೆ ಯೂಟ್ಯೂಬ್ ಓಪನ್ ಮಾಡೋಕ್ಕೆ ಎಲ್ಲಿಂದ ಬರ್ತದೆ ದುಡ್ಡು ಇಷ್ಟೊಂದು ಸೋಷಿಯಲ್ ಮೀ ಮೀಡಿಯಾ ಮಾಡ್ತಾ ಇದ್ದಾರಲ್ಲ ಎಷ್ಟು ದುಡ್ಡು ಬರ್ತದೆ ಇವ್ರಿಗೆ ಇಷ್ಟೊಂದು ಹೋರಾಟಗಳೆಲ್ಲ ಮಾಡ್ತಾಯಾರೆ ಯಾರು ದುಡ್ಡು ಸ್ಪಾನ್ಸರ್ ಮಾಡ್ತಾವ್ರೆ ತನಿಖೆ ಆಗಬೇಕಲ್ಲ ದೇಶ ವಿದೇಶದಿಂದನೂ ದುಡ್ಡು ಬಂದಿದೆ ಅಂತ ನಮ್ಮ ನೇರ ಆಪಾದನೆ ಅದಕ್ಕೆ ಇದನ್ನು ಎನ್ ಐಗೆ ಒಪ್ಪಿಸಿ ದುಡ್ಡೆಲ್ಲಿಂದ ಬಂದಿದೆ ತನಿಖೆ ಆಗಲಿ ಯಾಕೆ ಮಾಡಿದ್ರು ಧರ್ಮಸ್ಥಳ ಆದಮೇಲೆ ನೆಕ್ಸ್ಟ್ ಯಾವುದು ತನಿಖೆ ಬಗ್ಗೆ ಧರ್ಮಸ್ಥಳ ಆಗಿದೆಯಲ್ಲಪ್ಪ ನೆಕ್ಸ್ಟ್ ಯಾವ ದೇವಸ್ಥಾನ ಚರ್ಚೆ ಹಂಡ್ರೆಡ್ ಪರ್ಸೆಂಟ್ ಈ ಸರ್ಕಾರ ಇದರಿಂದ ಇದೆ ಅನ್ನೋದು ಈಗಾಗಲೇ ಪ್ರೂವ್ ಆಗಿದೆ ನಾವು ಸದನದಲ್ಲೂ ಕೂಡ ಹೋರಾಟ ಮಾಡ್ತಾಯಿದ್ದೀರಿ ಡಿ ಕೆ ಶ್ ಕುಮಾರ್ ಹೇಳಿದ್ದಾರೆ ಹಿಂದೂ ಏನು ಯಾರ್ದು ಅಲ್ಲ ಫಸ್ಟ್ ನಿನ್ನ ಸ್ವತ್ತ ಅಂತ ಹೇಳಪ್ಪ ನೀನು ನೀವು ಹಿಂದೂ ಹೇಳು ಮೊದಲು ಇಲ್ಲಿ ಓಟಗ್ ಮಾತ್ರ ನೀವು ಓಡ ಆ ಕಡೆ ಮುಸಲ್ಮಾನರು ಬೇಕು ಅಂತ ಓಡುತ್ತೀರ ಆ ಕಡೆ ಇದು ಇಲ್ಲಿ ಇದ್ದ ಹಿಂದೂಗಳಿಗೆ ಅವಮಾನ ಈಗ ಮುಸಲ್ಮಾನ್ ಮಸೀದಿ ಬಗ್ಗೆ ಏನಾನ ಹಿಂಗೆ ನೀವು ತನಿಖೆ ಕೊಡ್ತಾ ಇರೋ ಪ್ರಾಮಾಣಿಕವಾಗಿ ಹೇಳಿ ನಾನು ಮುಖ್ಯಮಂತ್ರಿ ಕೇಳ್ತಾ ಇದ್ದೀನಿ ಮುಸ್ಲಿಮರ್ದು ಈ ಥರದ್ದು ಏನಾದರೂ ಆಗಿದ್ರೆ ಮಸೀದಿಗಳಲ್ಲಿ ಹಣ ಊಣಿ ಇದ್ದು ಏನಾದರೂ ಆಗಿದೆ ನೀವು ತನಿಖೆಗೆ ಕೊಡ್ತಾ ಇದ್ರ ಅದೇ ಮುಟ್ಕಂಡು ಹೇಳಿ ಕೊಡ್ತಾಯಿರಲ್ಲ ನೂರು ಸಾವಿರ ಪರ್ಸೆಂಟ್ ಕೊಡ್ತಾ ಹಿಂದೂ ಆದರೆ ಬೇಕಾಬಿಟ್ಟಿ ಅಂತ ಕೊಡ್ತೀರ ಇದು ಹಿಂದೂ ವಿರೋಧಿ ಸರ್ಕಾರ